ಆರ್ಥಿಕ ಶಕ್ತಿ ಬೆಳೆದಿದೆ. ಈ ಕರ್ನಾಟಕಕ್ಕೆ ಎರಡು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ಹೆಂಗ್ ಬಂತು ಅಂತಂದ್ರೆ,
ರುಕೋ ಜರಾ, ಸಬರ್ ಕರೋ.
ದೇಶದ ಆರ್ಥಿಕತೆ ಶಕ್ತಿ ಬೆಳೆದಿರೋದ್ರಿಂದ ನಮ್ಗೆ ಅಷ್ಟು ದುಡ್ಡು ಕೇಂದ್ರ ಸರ್ಕಾರದಿಂದ ಡೆವಲ್ಯೂಷನ್ ಆಗಿ ಬರ್ತಾ ಇದೆ.
ಸಾಲ ಮಾಡಿ ತುಪ್ಪ ತಿಂತಾ ಇದ್ದೀರಿ.
ಆದ್ರೆ ಸಿದ್ದರಾಮಯ್ಯ ಅನ್ಕೊಂಡಿದ್ದೇನು ಅಂತಂದ್ರೆ, ನನ್ನ ಫೋಟೋ ಇರುವಂತ ಚೀಲ, ಮೋದಿ ಕೊಡುವಂತ ಅಕ್ಕಿ, ಅದನ್ನ ತಗೊಂಡೋಗಿ ಜನರ ಹತ್ರ ಕೊಡ್ತೀನಿ ಅಂತ ಅನ್ಕೊಂಡಿದ್ರು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಾವು ತುಂಬಾ ಅಭಿವೃದ್ಧಿ ಮಾಡಿದ್ವಿ, ಹಾಗೆ ಹೀಗೆ, ಇದು ಜನಗಳು ಮುಂದೆ ಹೋಗ್ತೀವಿ ಅಂತ ಹೇಳಿದ್ರೆ, ಮತ್ತೆ ನಾವು ಜನಗಳು ಮಧ್ಯೆ ಇರ್ತೀವಿ ಅಂತ ಹೇಳಿದ್ರೆ, ಇದು ಜನಗಳು ಸಹ ಗೊತ್ತು ಅಂತ ಹೇಳಿದ್ರೆ, ಹಾಗಿದ್ಮೇಲೆ ಸರ್ ಸಾವಿರಾರು ಕೋಟಿ ಖರ್ಚು ಮಾಡಿ ತಾವು ಕ್ಯಾನ್ವಾಸ್ ಮಾಡೋದು ಯಾಕೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ತೊಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಏಳ್ನೂರ ಹದಿನೆಂಟು ಕೋಟಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನರೇಂದ್ರ ಮೋದಿ ನೇತೃತ್ವದ ಹತ್ತು ವರ್ಷದಲ್ಲಿ ಕರ್ನಾಟಕಕ್ಕೆ ಬಂದಿರುವಂತದ್ದು ಎರಡು ಲಕ್ಷದ ಎಂಬತ್ತೈದು ಸಾವಿರ ನಾನೂರ ಐವತ್ತೆರಡು ಕೋಟಿ.
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. ನೀವು ಇಬ್ಬರು ಸೇರ್ಕೊಂಡು ಹೆಂಗೆ ವೀಕ್ಷಕರನ್ನ ದಾರಿ ತಪ್ಪಿಸ್ತಿದ್ದೀರಿ ಅಂದರೆ, ನೀವು ಯಾವಾಗಲೂ ಅಬ್ಸಲ್ಯೂಟ್ ನಂಬರ್ಸಲ್ಲಿ ಮಾತಾಡ್ತೀರಿ, ಅವ್ರು ಯಾವಾಗಲೂ ಪರ್ಸೆಂಟೇಜಲ್ಲಿ ಮಾತಾಡ್ತಾರೆ.
ಈ ನನ್ನ ಮಗ ನಮ್ಮನ್ನೇ ಏನಾದ್ರೂ ಮೆಂಟಲ್ ಮಾಡಕ್ ನೋಡ್ತಾವನ.